ಸರಿ, ಹೊಸದಾಗಿ ಏನಿ ಸರ್ ಪ್ಯಾನಿಕ್ ಬಟನ್ ಗೊಂದಲ ಏನ್ ಸರ್? ಯಾರು ಹಾಕ್ಬೇಕು, ಎಲ್ಲಿ ಹಾಕ್ಬೇಕು? ಈ ಕಂಪನಿಗಳನ್ನ ಸೇಲ್ ಮಾಡ್ತಾವ ಅಥವಾ ಗೌರ್ಮೆಂಟ್ ಕಡೆ ಏನಾದ್ರು ಕೊಡ್ತಾರೆ, ಏನ್ ಸರ್?
ಹೌದು ಸರ್, ನೋಡಿ, ಪ್ಯಾನಿಕ್ ಬಟನ್ ಇದೊಂದು ಸರ್ಕಾರದಲ್ಲಿ ಅಧಿಕಾರಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಮತ್ತೆ ಸರ್ಕಾರದ ಮಂತ್ರಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. ಆದ್ರೆ ಪರಿಪೂರ್ಣ ದಾಖಲೆ ಇಲ್ಲ, ಇವ್ರು ಇಂಥವರೇ ಇನ್ವಾಲ್ವ್ ಇದ್ದಾರೆ, ಇಂಥ ವ್ಯಕ್ತಿಗಳೇ ಇನ್ವಾಲ್ವ್ ಇದ್ದಾರೆ ಅಂತ ಹೇಳಿ ಪರಿಪೂರ್ಣ ದಾಖಲೆ ಇಲ್ಲ. ಯಾಕೆ ದಾಖಲೆ ಇಲ್ಲ ಅಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತು, ದಾಖಲೆ ಇಲ್ಲದೆ ಇರೋ ಅಂತ ರೀತಿಲಿ ಏನೇನ್ ಕೆಲಸ ಮಾಡ್ಬೇಕು ಅವ್ರು ಮಾಡೇ ಮಾಡ್ಕೊಂತಿರ್ತಾರೆ. ಆದ್ರೆ ನಾವು ಇದರಲ್ಲಿ ಅಂದ್ರೆ ಇದ್ರಲ್ಲಿ ಧ್ವನಿ ಎತ್ತದ ಸಾಕ್ದೋ. ಯಾಕೆ ಅಂದ್ರೆ ನಮ್ಗೆ ಯಾವ್ದೋ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆದೇಶ ಬಂತು, ನೀವು ನಿರ್ಭಯಾ ಪ್ರಕರಣನ ಆಧರಿಸಿ GPS panic button ಗಳನ್ನ ಕಮರ್ಷಿಯಲ್ ವೆಹಿಕಲ್ಗಳು ಹಾಕೊಳ್ಳೇಬೇಕು ಅಂತ.
Okay
ಆ ಒಂದು ವಿಚಾರಕ್ಕೆ ಏನ್ ಮಾಡ್ತು ಕರ್ನಾಟಕ ಸರ್ಕಾರ, 7,000 ಇದಾವೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಗಳೆಲ್ಲ ಫೈಲ್ ಇದಾವೆ, 7,500 ರೂಪಾಯಿಗೋ 800 ರೂಪಾಯಿಗೋ 13 ಸಂಸ್ಥೆಗೆ ಟೆಂಡರ್ ನ ಕೊಟ್ಟು ಆ ಸರ್ಕ್ಯುಲರ್ ನ ಪಾಸ್ ಮಾಡ್ತು.
okay okay
ನಾವ್ ಈ ತರ 13 ಸಂಸ್ಥೆ ಟೆಂಡರ್ ಕೊಟ್ಟಿದೀವಿ, 7,800 ರೂಪಾಯಿನೋ 500 ರೂಪಾಯಿನೋ ಫಿಕ್ಸ್ ಮಾಡಿದೀವಿ, ಈ ಅಮೌಂಟ್ ಅಲ್ಲಿ ಈ ಸಂಸ್ಥೆಗಳು GPS panic button ಅಳವಡಿಕೆ ಮಾಡ್ತವೆ ಅಂತ ಹೇಳಿ ಸಾರಿಗೆ ಇಲಾಖೆಗೆ ಸಂದೇಶ ಕೊಡ್ತು. ಸಾರಿಗೆ ಇಲಾಖೆಗೆ ಹೋದ್ಮೇಲೆ ಅವರು ಎಲ್ಲಾ ಪ್ರಾದೇಶಿಕ ಕಚೇರಿಗಳಿಗೂ ಕೂಡ ಈ AS 140 ಅಂತ ಹೇಳಿ ಈ 13 ಸಂಸ್ಥೆ ಟೆಂಡರ್ ಆಗಿರೋದ್ರಿಂದ ಆ ಸಂಸ್ಥೆಗಳದೇ ನೀವು GPS panic button ಅಳವಡಿಕೆ ಮಾಡಿಸ್ಬೇಕು, ಅವ್ರು ಯಾರು ಟ್ಯಾಗಿಂಗ್ ಮಾಡ್ತಾರೆ ಇದಕ್ಕೆ ಅಂತವ್ರದ್ದು ಮಾತ್ರ FC ಆಗ್ಬೇಕು ಅನ್ನೋ ರೀತಿಲೆಲ್ಲ ಆದೇಶಗಳು ಕೊಟ್ರು.
okay
ಮತ್ತೆ ಪತ್ರಿಕಾ ಪ್ರಕಟಣೆಯನ್ನು ಮಾಡಿದ್ರು, ಇಂತಿಂತ ರೇಟ್ಗಳು, ಈ ಒಂದು ಗಾಡಿಗೆ ಇಷ್ಟು ರೇಟು, ಈ ಗಾಡಿಗೆ ಇಷ್ಟು ರೇಟು ಅಂತ ಹೇಳಿ ಎಲ್ಲ ಒಂದು 10,000 ರೂಪಾಯಿ ಒಳಗಡೆನೆ ಬಿದೋಗುತ್ತೆ ಸರ್. ಸಣ್ಣ ಗಾಡಿದೆಲ್ಲ 7,000 ರೂಪಾಯಿ ಶುರುವಾದ್ರೆ ಒಂದು 8, 8:30ಗೆಲ್ಲ ಮುಗ್ದೋಗ್ಬಿಡುತ್ತೆ. ಇನ್ನು TT bus ಅನ್ಕೊಂಡ್ರೆ ಒಂದು 10,000 ರೂಪಾಯಿ ಒಳಗಡೆನೆ ಇದು ಕಂಪ್ಲೀಟ್ಲಿ ಮುಗ್ದೋಗುವಂತದ್ದು. ಅದಕ್ಕೆ GST add ಮಾಡ್ಕೊಂಡ್ರೆ ಅದಕ್ಕೆ ಏನ್ ಬರುತ್ತೋ ಎಕ್ಸೆಸ್ ಬರ್ಬೋದು ಅಷ್ಟೇ GST ಬಂದ್ರೆ. ಇದನ್ನೇನ್ ಮಾಡಿದ್ದಾರೆ, ಇಲ್ಲಿ 13 ಸಂಸ್ಥೆಗಳು ಕೂಡ ಯಾವ ಒಬ್ಬ ಡ್ರೈವರ್ಗೂ ಕೂಡ ನಮ್ಮ ಸಂಸ್ಥೆ ಇಂಥ ಜಾಗದಲ್ಲಿದೆ, ನೀವು ಇಲ್ಲಿ ಬಂದು ನೇರವಾಗಿ ನೀವು ನಮ್ಮ ಸಂಸ್ಥೆಗೆ ಹಣ ಕಟ್ಟಿ ನೀವು GPS panic button ನ ಅಳವಡಿಸ್ಕೊಳ್ಬಹುದು ಅಂತ ಎಲ್ಲೂ ಕೂಡ ಯಾವ 13 ಸಂಸ್ಥೆನೂ ಕೂಡ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಯಾವ ಡ್ರೈವರ್ಗಳಿಗೂ ಕೂಡ ಗೊತ್ತಿಲ್ಲ ಈ 13 ಸಂಸ್ಥೆ ಎಲ್ಲಿದಾವೆ ಅಂತ.
okay okay
ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡಂತವ್ರು ಏನ್ ಮಾಡಿದ್ರು, ಕೆಲವರೆಲ್ಲ ಇದರಲ್ಲಿ ಮಧ್ಯವರ್ತಿಗಳಾಗ್ಬಿಟ್ರು.
okay
ಆ ಸಂಸ್ಥೆಯವ್ರುಗಳನ್ನ ಎಲ್ಲೆಲ್ಲ ಹೋಗಿ ಕ್ಯಾಶ್ ಮಾಡೋದು, ಅವ್ನು ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚೋದು, ಆಮೇಲೆ RTO passing ಮಾಡ್ತಾರಲ್ಲ ಅಲ್ಲಿ ಬ್ಯಾನರ್ಗಳನ್ನ ಹಾಕೊಂಡಿರ್ತಾರೆ, ಅಲ್ಲಿ ಕಂಪ್ನಿ ಅವನಿರಲ್ಲ, ಇನ್ಯಾರೋ ಮೂರನೇ ಅವನು ಇರ್ತಾನೆ.
okay ತಾವು ಕೊಡ್ತಾ ಇದ್ದಾರೆ.
ಇವರೆಲ್ಲ ಏನ್ ಮಾಡ್ತಾರೆ, ತುಂಬಾ ಜಾಸ್ತಿ ಹಣ ತಗೊಳ್ತಿರ್ತಾರೆ, 14,000, 15,000, 18,000 ಈ ತರ ಎಲ್ಲ ತಗೊಳ್ತಿರ್ತಾರೆ. ಆಗ ಏನ್ ಮಾಡ್ತಾರೆ, ಒಂದು ಅಸೋಸಿಯೇಷನ್ ಅವರೆಲ್ಲ ಸೇರ್ಕೊಂಡು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾರೆ.
ಓಕೆ
ಹೈಕೋರ್ಟ್ ಏನ್ ಮಾಡುತ್ತೆ, ಇವ್ರನ್ನ ಯಾರನ್ನ ಟ್ರಾನ್ಸ್ಪೋರ್ಟ್ ಕಮಿಷನರ್ನ ಅಧ್ಯಕ್ಷನಾಗಿ ಮಾಡಿ ಅದಕ್ಕೊಂದು ಕಮಿಟಿ ಮಾಡ್ಬಿಟ್ಟು ಇಂಥ ರೇಟಲ್ಲೇ ಇದು ಅಳವಡಿಕೆ ಆಗ್ಬೇಕು ಅಂತಾನು ಕೂಡ ಹೈಕೋರ್ಟ್ ಇಷ್ಟೇ ರೇಟಲ್ಲೇ ಇದು ಅಳವಡಿಕೆ ಆಗ್ಬೇಕು ಅಂತಾನು ಕೂಡ ತಿಳಿಸ್ಕೊಡುತ್ತೆ.
ಓಕೆ
ಆದ್ರೂ ಕೂಡ ಆ ರೇಟಲ್ಲಿ ಇನ್ಕ್ಲೂಡ್ ಆಗ್ತಾ ಇರ್ಲಿಲ್ಲ. ನಾವ್ ಇದ್ರ ಬಗ್ಗೆ ಹೋಗಿ ದೂರನ್ನು ಕೂಡ ಕೊಟ್ಟು ಕಮಿಷನರ್ಗೆ, ಸರ್ ಈ ತರ ಜಾಸ್ತಿ ತಗೊಂತಿದಾರೆ ಆ 13 ಸಂಸ್ಥೆಯವರು ಸ್ವಲ್ಪ ನೋಡಿ ಅಂದ್ರೆ, ನಾನು 13 ಸಂಸ್ಥೆ ಹಿಂದೆ ಓಡಾಡ್ಕೊಂಡಿರಕ್ಕಾಗುತ್ತೇನ್ರಿ ನಾನು ಅನ್ನೋ ರೀತಿಯಲ್ಲಿ ಕಮಿಷನರ್ ಹೇಳಿ ಉಡಾಫೆ ಆಗಿ ಬಿಟ್ಬಿಡ್ತಾರೆ. ನಮ್ಗೆ ಅವಾಗ್ಲೇ ಕನ್ಫರ್ಮೇಶನ್ ಆಗಿದ್ದು ಇವ್ರು ಇದ್ರಲ್ಲೆಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ನನ್ಗೆ ಅಲ್ಲೇ ಗೊತ್ತಾಗೋಯ್ತು. ಅವ್ರ ರಿಯಾಕ್ಷನ್ ಅಲ್ಲೇ ಅರ್ಥ ಆಯ್ತು. ಸರಿ ಆಯ್ತು ಅಂತ ಏನ್ ಮಾಡ್ದೋ, 13 ಸಂಸ್ಥೆ ಯಾರು ಏನು ಅಂತ ಪತ್ತೆ ಹಚ್ಚಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ ನಮ್ಗೂನು. ಯಾರನ್ನೇ ಕೇಳು, ಇವನ ಹತ್ರ ಹೋಗಿದ್ದು ಅವನ ಹತ್ರ ಹೋಗಿದ್ದು, ಬರೀ ಇದೇ ಹೇಳ್ಕೊಂಡ್ ಬರ್ತಾ ಇದ್ರು. ಸರಿ, ನಮ್ಮವು ಗಾಡಿಗಳಿದ್ವಲ್ಲ, ನಮ್ಮವು ಗಾಡಿಗಳು ಹಾಕ್ಸ್ಬೇಕು ಅನ್ನೋ ರೀತಿಲಿ ಹಾಕಿಸಕ್ಕೆ ಹೋದಾಗ ಯಾವಾಗ ನಾವು ಹೈಕೋರ್ಟ್ ಹೇಳಿದ ರೇಟ್ಗಿಂತ ಜಾಸ್ತಿ ಹಣ ಕೊಟ್ಟು ನಮ್ಗೆ ಬೇಸರ ಆಯ್ತು.
ಓಕೆ ಓಕೆ.
ಯಾಕೆ ಅಂದ್ರೆ ಇವ್ರು ಸರ್ಕಾರ ಕೊಟ್ಟಿರೋ ಆದೇಶದಲ್ಲಿ 24x7 call centre ಮಾಡಿರ್ತೀವಿ. ಯಾರೇ ಒಬ್ರು ಆ ಬಟನ್ ನ ಪ್ರೆಸ್ ಮಾಡಿದ್ರೆ ನಮ್ಗೆ ಇಲ್ಲಿ ಅಲರ್ಟ್ ಬರುತ್ತೆ, ನಿಮ್ಗೆ ಫೋನ್ ಕಾಲ್ಗಳು ಬರ್ತವೆ, ಸ್ಥಳೀಯ ಪೊಲೀಸ್ ಸ್ಟೇಷನ್ ಇಂದನೂ ಕೂಡ ನಿಮ್ಗೆ ರಕ್ಷಣೆ ಸಿಗುತ್ತೆ. ಈ ರೀತಿ ನಾನಾ ರೀತಿಯಲ್ಲಿ ಪುಂಖಾನುಪುಂಖವಾಗಿ ಆದೇಶದ ಕಾಪಿಯಲ್ಲಿ ಪುಂಗ್ಬಿಟ್ಟು ಬರ್ದ್ಬಿಟ್ಟವ್ರೆ.
ನೀವು ಪ್ಯಾನಿಕ್ ಬಟನ್ ಆನ್ ಮಾಡ್ಕೊಂಡು ಬಂತ ಕಾಲ್ ಏನಾದ್ರು?
ಯಾರು ಇವು ನೀವು ಎಷ್ಟೇ ಕುತ್ಕೊಂಡು ಒತ್ತಿ ಒಂದೇ ಒಂದ್ ಫೋನ್ ಕಾಲ್ ಬರಲ್ಲ. ಯಾಕಪ್ಪ ಕುತ್ಕೊಂಡು ಒತ್ತುತ್ತೀಯಾ ಅಂತಾನೂ ಕೇಳಲ್ಲ. ಈ ರೀತಿಯಲ್ಲಿ ಆ ವ್ಯವಸ್ಥೆ ಮಾಡಿರೋದು. ಅಲ್ಲಿ ಕಾಲ್ ಸೆಂಟರ್ ಮಾಡಿದಾರೆ, ಅಲ್ಲಿ ಯಾರು ಇರೋದು ಇಲ್ಲ. ಒಂದ್ 3 ಕಂಪ್ಯೂಟರ್ ಇರ್ತವೆ, ಸುಮ್ನೆ ನೋಡೋದಕ್ಕೆ ಶೋ ಇಲ್ಲಿದೆ ಅಂತ, ಅದ್ ಬಿಟ್ರೆ ಇನ್ನೇನು ಇಲ್ಲ ಅಲ್ಲಿ. ಈ ರೀತಿ ಮಾಡ್ಕೊಂಡಿದ್ದಾರೆ. ಇಂಥದಕ್ ನಾವ್ ಯಾಕೆ ದುಡ್ಡು ಕೊಡ್ಬೇಕು ಅಂತ ಹೇಳಿ ನಾವ್ ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಗೃತಿ ಮೂಡ್ಸಕ್ ಶುರು ಮಾಡ್ದೋ. ಯಾವಾಗ ಅದು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಕ್ ಶುರು ಮಾಡ್ದೋ ಆಗ ನೋಡಿ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಂತ ಹೇಳ್ಕೊಂಡು ಆ ಲಿಮಿಟ್, ಯಾರ್ ಲಿಮಿಟ್, ಆ ಮಂತ್ರಿ ಲಿಮಿಟ್ ಸ್ಟೇಷನ್ ಅಲ್ಲಿ ದೂರನ್ನ ಕೊಟ್ಟು FIR ಮಾಡಿಸ್ತಾರೆ. ಸರಿ, ಯಾಕೆ FIR ಆಯ್ತು, ಏನಾಯ್ತು ಅಂತ ನನ್ ಮೇಲೆ.
ಯಾರ ಮೇಲೆ? ಓಕೆ.
ಆಮೇಲೆ ಏನ್ ಮಾಡ್ತೀವಿ ನಾವು, ಸ್ಟೇಷನ್ ಅವ್ರು ಫೋನ್ ಮಾಡು ಕೂಡ ಹೇಳಿರಲ್ಲ, ನಿಮ್ಗೆ ಈ ತರ ನೋಟಿಸ್ ಕೊಡ್ತೀವಿ ಬನ್ರಿ ಅಂತಾನು ಕೂಡ ಕರೆದಿರಲ್ಲ.
ಹ್ಮ್ ಹ್ಮ್. ಓಕೆ
ಏಕ್ದಮ್ ಯಾರೋ ದೊಡ್ಡ ರೌಡಿಗಳು ಇಲ್ಲ ಕೊಲೆಗಾರರು ಈ ತರ ಏನೋ ಹಸ್ತ ವಸೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡಿರ್ತಾರಲ್ಲ, ಅಂತವ್ರನ್ನ ಟ್ರೇಸ್ ಔಟ್ ಮಾಡೋ ತರ ನಂಬರ್ನ ಟ್ರೇಸ್ ಮಾಡ್ಕೊಂಡು ಲೊಕೇಶನ್ ನ ಟ್ರ್ಯಾಕ್ ಮಾಡ್ಕೊಂಡು ಒಂದ್ ಫೋನ್ ಕಾಲ್ ಮಾಡಿದ್ರೆ ನಾವೇ ಹೋಗ್ಬಿಡ್ತೀವಿ.
ಓಕೆ.
ಹೋರಾಟ ಆಗಲ್ಲ, ಎಲ್ಲೋಗ ನಾವು. ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಮನೆ ಹತ್ರ ನೋಡಿದ್ರೆ ಒಂದ್ 4-5 ಜನ CCB crime ಅವರೆಲ್ಲ ಬಂದಿದ್ರು. ಅಲ್ಲ CCB ಅಲ್ಲ, ಕ್ರೈಮ್ ಅವ್ರು ಬಂದಿದ್ರು. ಸರಿ, ಆಮೇಲೆಲ್ಲ ಹೇಳಿದ್ರು, ಆಯ್ತು ಬಿಡಿ ಸರ್ ಬರ್ತೀನಿ ಹೋಗ ನಡೀರಿ ಅಂದ್ಬಿಟ್ಟು ಹೋದಾದ್ಮೇಲೆ ಅವರು ಇನ್ಸ್ಪೆಕ್ಟರ್ ಇದ್ಕೊಂಡು, ನೀವು ನೋಡಿ ಏನೋ ಯಾರಿಗೋ ಬೈದಿದ್ದೀರಂತೆ. ಯಾರಿಗ್ ಬೈದಿದ್ದೀರಿ ಸರ್? ಅಧಿಕಾರಿಗಳು ಬೈದಿದ್ದೀರಂತೆ, ಮತ್ತೆ ಮಂತ್ರಿಗಳು. ಸರ್ ಅಧಿಕಾರಿಗೆ ಏನ್ ಬೈದಿದೀವಿ ನಾವು? ಬೈದಿರೋದಿಷ್ಟೇ, ಎಲ್ಲಿಂದ ದುಡ್ಡು ತಂದು ಹಾಕ್ಬೇಕು, ಕಷ್ಟಪಟ್ಟು ದುಡಿದ್ರೆ ದುಡ್ದಿರೋ ದುಡ್ಡು ಎಲ್ಲಿಂದ ತಂದು ಸುರಿಬೇಕು, ಇದಕ್ಕೆ ಇದೇನು ವರ್ಕ್ ಆಗ್ತಿಲ್ವಲ್ಲ ಅಂತ ಕೇಳಿರೋದು. ಅಧಿಕಾರಿಗಳನ್ನ ಹೆಸರಿಡಿದ್ಬಿಟ್ಟು ಅವ್ರದ್ದು ಅವಾಚ್ಯ ಶಬ್ದದಿಂದ ನಿಂದನೆ ಮಾಡಿದ್ರೆ ನೀವು ಕೇಳಿ ಸರ್, ನಮ್ಮ ಹೊಟ್ಟೆ ನೋವು ನಮ್ ಪಾಡು, ಅದನ್ನ ನಾವು ಮಾತಾಡಿದೀವಿ.
ಹಾ.
ಅದ್ ಬಿಟ್ರೆ ಅದ್ರಲ್ಲಿ ಏನಿದೆ ಅಂದ್ರೆ ಆದ್ರೆ ಪ್ರೆಸರ್ ಏನು ಮಾಡಕ್ ಆಗಲ್ಲ. ಈಗ ಅವ್ರ ಲಿಮಿಟ್ ಅಲ್ಲಿ ಅವರು ಇನ್ಸ್ಪೆಕ್ಟರ್ ಆಗಿರ್ತಾರೆ ಅಂದ್ರೆ MLA under ಅಲ್ಲಿ ಇನ್ಸ್ಪೆಕ್ಟರ್ ಇರ್ಲೇಬೇಕು. ಅವ್ರಿಗೆ ಆ ಪೋಸ್ಟಿಂಗ್ ಅಲ್ಲಿ ಹೋಗಿ ಆ ಸೀಟ್ ಅಲ್ಲಿ ಹೋಗಿ ಕೂತ್ಕೊಳ್ಳೋದಕ್ಕೆ ಅಲ್ಲಿ ಯಾರು ಏನೇನ್ ನೋಡ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಒಂದ್ ಫೋನ್ ಕಾಲ್ ಸಾಕು, ನಮ್ಗೆ ಗೊತ್ತಿದೆ ವ್ಯವಸ್ಥೆ ಏನಿದೆ ಅಂತ. ಆಯ್ತು, ಈಗ ನಿಮ್ ಕೆಲಸ ಏನು? ಅಧಿಕಾರಿಗಳು ಬೈದವ್ರೆ, ಮಂತ್ರಿಗೆ ಬೈದವ್ರೆ, ಸರಿ ಆಯ್ತು, ಮಂತ್ರಿಗೆ ಯಾಕೆ ಬೈಬಾರ್ದು ಸರ್? ಆತ ಒಬ್ಬ ಜನಪ್ರತಿನಿಧಿ, ನೀನ್ ಜನಪ್ರತಿನಿಧಿ ಆದ್ಮೇಲೆ ಜನಕ್ ತೊಂದರೆ ಆಗ್ತಿದೆ ಅಂತ ಹೇಳಿ ಜನ ಧ್ವನಿ ಎತ್ತಿದ್ರೆ ನೀವು ಆ ತೊಂದ್ರೆನ ಸರಿಪಡಿಸುವಂತ ಕೆಲಸ ಮಾಡ್ಬೇಕು. ಅದನ್ ಬಿಟ್ಬಿಟ್ಟು ಧ್ವನಿ ಎತ್ತವ್ರನ್ನ ಧ್ವನಿ ಅಡಗಿಸೋದಕ್ಕೆ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂತಾರೆ ಅಂದ್ರೆ ಅವ್ನ್ ಯಾವ ಸೀಮೆ ಜನಪ್ರತಿನಿಧಿ? ಅವನೊಬ್ಬ ಅನ್ಫಿಟ್ ಮಂತ್ರಿ ಆಗೋದಕ್ಕೆ. ನಮ್ಗೆ ಅವಾಗಲೇ ಗೊತ್ತಾಗೋಯ್ತು, ಇವನ್ ಮಂತ್ರಿ ಅಲ್ಲ, ಇವನ್ ನಾಲಾಯಕ್ ಮಂತ್ರಿ ಅಂತ ನಮ್ಗೆ ಗೊತ್ತಾಗೋಯ್ತು. ಸರಿ ಆಯ್ತು, ಅದೇನ್ FIR ಹಾಕಿ ಸರ್. ಏನ್ ಈಗ ನೋಡಿ ಸರ್, ಅಧಿಕಾರ ಇದೆ, ಪಕ್ಷ ಜನ ಓಟ್ ಹಾಕಿ ಜನ ಅಧಿಕಾರಕ್ಕೆ ತಂದ್ಬಿಟ್ಟಿದ್ದಾರೆ, ಅಧಿಕಾರ ಕೈ ಕೊಟ್ಟಿದೆ ಸರ್ಕಾರ, ಅಧಿಕಾರ ಕೈ ಕೊಟ್ಟಿದೆ, ಪೊಲೀಸ್ ಇಲಾಖೆನ ಬಳಸ್ಕೊಂಡಿರ್ಬೋದು. ಇವೆರಡೇ ತಾನೇ ನೀವು ಮಾಡಕ್ಕಾಗೋದು, ಕಾನೂನ ಬಳಸ್ಕೊಳಕ್ಕಾಗುತ್ತಾ? ಆಯ್ತು, FIR ಹಾಕು, ಹೋಗ್ತೀವಿ, ಕೋರ್ಟಲ್ಲಿ ಹೋಗಿ ನಿಂತ್ಕೊಂತೀವಿ, ಜಡ್ಜ್ ನೋಡ್ತಾರೆ ಏನಿದು ಎತ್ತಿದು ಅಂತ ಕೇಳ್ತಾರೆ. ಈಗ ಬೈಸ್ಕೊಂಡಿರೋರು ಯಾರಿದ್ದಾರೆ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟು ಕೇಸ್ ಮಾಡಿದ್ರೆ ನಿಲ್ತದೆ, ಸ್ಟ್ಯಾಂಡ್ ಆಗ್ತದೆ. ಯಾವನ ಥರ್ಡ್ ಪರ್ಸನ್ ಬಂದ್ಬಿಟ್ಟು ನಮ್ಮ ಅಧಿಕಾರಿಗೆ ಬೈದ್ಬಿಟ್ರು, ನಮ್ಮ ಮಂತ್ರಿಗೆ ಬೈದ್ಬಿಟ್ರು ಅಂದ್ರೆ ಉಗಿಸ್ಕೊಂಡಿರೋನ್ ಎಲ್ಲೋ ಕೂತವ್ನೆ, ನೀನ್ ಯಾಕೋ ಬಂದ್ ಕಂಪ್ಲೇಂಟ್, ಅವ್ನ್ ಬರೋದು ಇಲ್ಲ, ನಮ್ಗ್ ಚೆನ್ನಾಗ್ ಗೊತ್ತು, ಗೊತ್ತು ಇರಲ್ಲ, ಬರೋದು ಇಲ್ಲ ಸರ್.
ಅವನಿಗೆ ಆ ವಿಷಯನೇ ಗೊತ್ತಿರಲ್ಲ ಸರಿಯಾಗಿ.
ಈಗ ನೋಡಿ ಸರ್, ಸರ್ಕಾರ ಬಿದೋಯ್ತು ಒಂದ್ ಕಡೆ, ಅವನೆಲ್ಲ ಆಯ್ಕೊಂಡ್ ತಿನ್ನಕ್ ಹೋಗಿರ್ತಾನ ದೂರ್ ಕೊಟ್ಟಿರೋನು, ಈ ತರ ಬಿದಾವೆ. ಹಂಗಾಗಿ ಅವರೆಲ್ಲ ಬರೋದು ಇಲ್ಲ. ಏನಾಗ್ತದೆ, ಸುಮ್ನೆ ಒಂದ್ 2-3 ವರ್ಷ ಹೋಗೋದಿರ್ತದೆ, ನೋಡ್ತಾರೆ, ಬರ್ದು ಬಿಸಾಕ್ತಾರೆ, ಇದು ಯಾವ್ದಕ್ಕ ಕಾಲಹರಣ ಮಾಡವ್ರೆ ಅಂತ. ಅದಾಯ್ತಾ. ಅವಾಗ ನಮಗ್ ಗೊತ್ತಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ನಾವ್ ಹಿಂಗೆ ಧ್ವನಿ ಎತ್ತಿ ಮಾತಾಡಿದಕ್ಕೆ ಇವ್ರು ಇಷ್ಟು ತಲೆ ಕೆಡ್ಸ್ಕೊಂಡವ್ರೆ ಅಂದ್ರೆ ಮತ್ ಇದ್ರಲ್ಲಿ ಪಕ್ಕ ಇದ್ರಲ್ಲಿ ದಂಧೆ ಇದೆ, ಪಕ್ಕ ಇದ್ ದಂಧೆ ನಡೀತಾ ಐತೆ ಅನ್ನೋದೇ ನಮಗ್ ಕನ್ಫರ್ಮ್.
ಬಿಸ್ನೆಸ್ ಕೈ ಹಾಕ್ರೆ ಏನ್ ಮಾಡ್ಬೋದು?
ಇವರೆಲ್ಲ ರಿಯಾಕ್ಷನ್ ಮಾಡಿದಕ್ಕೆ ಸರ್ ನಮಗ್ ಗೊತ್ತಾಗಿದ್ದು ಇದ್ರಲ್ಲೆಲ್ಲ ಇವ್ರ ಕೈವಾಡಗಳಿದಾವೆ ಅಂತ. ಇವ್ರೇನು ರಿಯಾಕ್ಷನ್ ಮಾಡಿಲ್ಲ ಅಂದಿದ್ರೆ ಬೊಗಳು ಕಂಡ್ರೆ ಬೊಗಳ್ಕಂದ ಹೋಗ ಅಂತ ಅವ್ರ ಪಾಡ ಅವ್ರು ಇರೋರು. ನಾವು ಹಂಗಂತ ಮಾತಾಡ್ತಿದ್ದಂಗೆ ಇವ್ರು ರಿಯಾಕ್ಷನ್ ಮಾಡ್ತಿದಾರೆ ಅಂದ್ಮೇಲೆ ಅರ್ಥ ಮಾಡ್ಕೊಬೇಕು ಇದ್ರಲ್ಲಿ ಯಾರು ಇನ್ವಾಲ್ವ್ ಇದಾರೆ ಅಂತ.
ಓಕೆ ಓಕೆ ಓಕೆ
ಹಂಗಾಗಿ ಏನ್ ಮಾಡ್ದ, ನಾವು ಇದನ್ನ ಹೈಕೋರ್ಟ್ ಅಲ್ಲಿ ಹೋಗಿ ಸ್ಟೇ ಹಾಕೊಂಡು, ನಮ್ ಲಾಯರ್ ಪಾಪ ಸಪೋರ್ಟ್ ಮಾಡಿದ್ರು, ಹೈಕೋರ್ಟ್ ಲಾಯರ್ ಸಾಹೇಬ್ರು.
ಅಂದ್ರೆ ಏನಂತ ಹಾಕಿದ್ರಿ?
ಅದೇ ಈ ತರ ಹಿಂಗೆ FIR ಮಾಡ್ಸಿದಾರೆ ಅಂತ ಅವ್ರಿಗೆ ಗೊತ್ತಾಯ್ತು.
ಓಕೆ,
ಈಗ ನೋಡಿ ಸರ್, ಗಲಾಟಿ ಕೊಲೆ ಈ ತರದೆಲ್ಲ ಆದ್ರೆ ಅದನ್ನ ಏನೋ ಅನ್ಬೋದು. ಹೋರಾಟಗಾರರ ಮೇಲೆ ಈ ತರ ಸಿಲ್ಲಿ ರೀಸನ್ಗೋಸ್ಕರ ಕೇಸ್ ಹಾಕ್ತಾರೆ ಅಂದ್ರೆ ಏನ್ರಿ ಇದು ಇದೆ ಇದ್ರಲ್ಲಿ ಇದೆ ಏನ್ರಿ ಮ್ಯಾಟ್ರ್, ಆಯ್ತು ಬಿಡಿ ಒಂದು ಹೈಕೋರ್ಟ್ ಅಲ್ಲಿ ಸ್ಟೇ ಹಾಕೋಣ ಅಂತ ಹೇಳಿ ಪಾಪ ಸರ್ ಅವರು ಹೈಕೋರ್ಟ್ ಅಲ್ಲಿ ಹೋಗಿ ಅದನ್ನ ಸ್ಟೇ ಹಾಕೊಂಡ್ರು.
ಸಿವಿಲ್ ಕೇಸು ಅಲ್ಲ.
ಅದಾಯ್ತು. ಅದಾದ್ಮೇಲೆ ಮತ್ತೆ ಅದೇ ವಿಚಾರಕ್ಕೇನೆ ಸೇಮ್ ಕಂಟೆಂಟ್, ಅಧಿಕಾರಿನ ಬೈದ್ರು ಮಂತ್ರಿನ ಬೈದ್ರು ಅಂದ್ಬಿಟ್ಟು ಡ್ರೈವರ್ನ ಮುಂದೆ ಬಿಟ್ಟು ಇನ್ನೊಂದ್ ಸ್ಟೇಷನ್ ಅಲ್ಲಿ FIR.
Okay okay
ಆಯ್ತು ಹಾಕೊಳ್ರಿ, ಇನ್ನು ಆ ವಯ್ಯನ್ ಲಿಮಿಟ್ ಅಲ್ಲಿ ಎಷ್ಟೆಷ್ಟು ಪೊಲೀಸ್ ಸ್ಟೇಷನ್ ಐತೆ ಎಲ್ಲಾ ಕಡೆನೂ FIR ಹಾಕೊಳ್ರಪ್ಪ, ಇನ್ನೇನ್ ಮಾಡಕ್ ಸಾಧ್ಯ? FIR ಎಲ್ಲ ಹಾಕಿದ್ಮೇಲೆ ಕೋರ್ಟ್ ಬರ್ಲೇಬೇಕಾ? ಆಮೇಲೆ ಏನಾಯ್ತು, ಈಗ FIR ಗೆ ಬೇಲ್ಗೆ ಹೋಗ್ಬೇಕಾಯ್ತು. ಅವತ್ ಮೊನ್ನೆ ಹೋಗಿದ್ದೆ ಜಡ್ಜ್ ಮುಂದೆ ಹೋಗಿ ಏನು ಅಂತ ಕೇಳಿದ್ರು, ನಮ್ ಲಾಯರ್ ಎಲ್ಲ ಹೇಳಿದ್ರು ಇದ್ರ ಸ್ಟೇ ತಗೊಂಡಿದಾರೆ, ಸೇಮ್ ಕೇಸ್ಗೆನೆ FIR ಮಾಡಿದ್ದಾರೆ ಅಂತ. ಅವರು ಓದಿದ್ರು, ಇದೇನ್ರಿ ಇದು ಅಂದ್ರು. ಆಮೇಲೆ ಕಾನೂನು ಇದೆಯಲ್ಲ ವ್ಯವಸ್ಥೆ, ಸರಿ ಆಯ್ತು ಅಂದ್ಬಿಟ್ಟು ಬೇಲ್ಗೆ ಅಪ್ರೂವಲ್ ಕೊಟ್ರು. ಸರಿ ಮುಗ್ದೋಯ್ತು. ಈಗ ಇನ್ನೂ ಎಷ್ಟು ಕೇಸ್ ಮಾಡಿಸ್ತೀರಾ ಮಾಡಿಸ್ರಿ, ನಾವ್ ಇದನ್ನಂತೂ ಬಿಡಲ್ಲ. ಈಗ ಅದಕ್ಕೆ ನಾವೇನ್ ಮಾಡಿದೀವಿ, RTI ಹಾಕಿ ಮಾಹಿತಿ ಕೇಳಿದೀವಿ ಸರ್.
ಓಕೆ.
ಇವತ್ತವರೆಗೂ RTI ಹಾಕಿ ಹೆಚ್ಚು ಕಡಿಮೆ 40-45 ದಿನ ಆಗೋಯ್ತು, ಇವತ್ತವರೆಗೂ ಕೂಡ ಏನು ರಿಪ್ಲೈ ಕೊಡ್ತಾ ಇಲ್ಲ.
ಅದೇ ಎಷ್ಟು ಎಷ್ಟು ಅದರ ರೇಟ್ ಎಷ್ಟು, ಏನೆಷ್ಟು
ಒಂದ್ 40 ಡೇಸ್ ಅಲ್ಲಿ ಕೊಡ್ಬೇಕು ಅವ್ರ ರಿಪ್ಲೈ, 35-40 ಡೇಸ್ ಅಲ್ಲಿ. ಅವ್ರು ಇನ್ನೂ ಏನು ರಿಪ್ಲೈನೇ ಕೊಡ್ತಾ ಇಲ್ಲ. ಅದಕ್ಕೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು.
ಅಂದ್ರೆ ಎಷ್ಟು GPS button ಸೇಲ್ ಆಗಿದೆ ಅಂತಾನೆ ಅಥವಾ?
ಅಲ್ಲ ಅಲ್ಲ, ಈಗ 13 ಸಂಸ್ಥೆ ಟೆಂಡರ್ ಕೊಟ್ಟಿದಾರಲ್ಲ, ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ ಇವ್ರಿಗೆ?
ಓಕೆ ಓಕೆ ಓಕೆ.
ಇವರ 13 ಸಂಸ್ಥೆಯವ್ರು ಅದಕ್ಕೆ, ಯಾಕಂದ್ರೆ ನೋಡಿ ಸರ್, ನನ್ಗೆ ಗೊತ್ತಿರೋ ಹಾಗೆ 13 ಸಂಸ್ಥೆಯವರು ಮ್ಯಾನುಫ್ಯಾಕ್ಚರ್ ಇಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಯಾವನೋ ಮ್ಯಾನುಫ್ಯಾಕ್ಚರ್ ಮಾಡ್ರನ್ನ ಎತ್ಕೊಂಡ್ಬಂದು ನಾನು ಮ್ಯಾನುಫ್ಯಾಕ್ಚರ್ ಅಂತ ಎಲ್ಲ ಹೇಳಿ ಟೆಂಡರ್ ತಗೊಂಡಿರೋರು ಇದ್ದಾರೆ.
Okay okay.
ಇದೆಲ್ಲ ನಾವು ಕೋರ್ಟ್ ಅಲ್ಲೇ ವಾದ ಮಾಡಿ ಎಲ್ಲ ಮೂವ್ಮೆಂಟ್ ಮಾಡ್ಬೇಕು.
RTI reply ಬಂತ ನಿಮಗೆ?
ಆಯ್ತು, RTI ಇಂದ ಏನು ಬಂದಿಲ್ಲ.
ಓಕೆ.
ಆಮೇಲೆ ಶೋರೂಮ್ಗಳಲ್ಲೂ ಕೂಡ ಅಷ್ಟೇ, ಮನ್ಸಿಗೆ ಬಂದಂಗೆಲ್ಲ ಹಣ ಇಸ್ಕೊಂಡು ಈ ತರ GPS panic button ಎಲ್ಲ ಹಾಕ್ತಿದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ಅವ್ರಿಗೂ ಕೂಡ ನೋಟಿಸ್ಗಳು ಕೊಟ್ಟಿದೀವಿ.
ಹ್ಮ್ ಹ್ಮ್.
ಬಿಲ್ ಕೊಡಕ್ ಆಗ್ತಾ ಇಲ್ಲ ಅವ್ರ ಕೈಯಲ್ಲೂ.
Okay
ಆಯ್ತು ಇರ್ಲಿ ಅನ್ಬಿಟ್ಟು ಅದು ಎಲ್ಲ ಈಗ ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಫೈಲ್ ಮಾಡ್ತಾ ಇದೀವಿ. ಈಗ ಇಂಥದ್ದೆಲ್ಲ ನೋಡ್ಕೊಂಡು ಯಾರಾದ್ರೂ ಹಿಂಗೆ ಸೋಮಣ್ಣ ಅವ್ರೆ ನಮಗೂ ಹಿಂಗಾಗಿದೆ ಅಂತ ಬಂದ್ರೆ ಅವ್ರದ್ದು ಎಲ್ಲ ಮಾಹಿತಿ ತಗೊಂಡು ಲಾಯರ್ ಸಬ್ಮಿಟ್ ಮಾಡಿ, ಲಾಯರ್ ಥ್ರೂ ಅವ್ರ ಸಪೋರ್ಟಿವ್ ಆಗು ಕೂಡ ಸಂಘಟನೆ ವತಿಯಿಂದ ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದೀವಿ.
okay.
ಬಿಡಲ್ಲ ಇವ್ರನ್ನಂತೂ. ಈ GPS panic button ವಿಚಾರದಲ್ಲಂತೂ ಸರ್, ಇನ್ನೂ ಆ ವೈನ್ ಲಿಮಿಟ್ ಅಲ್ಲಿ ಎಷ್ಟು ಸ್ಟೇಷನ್ಗಳಲ್ಲಿ FIR ಹಾಕ್ತಾರೋ ಹಾಕಿಸ್ಲಿ, ನಾವಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದನ್ನ ನೋಡ್ತೀವಿ ಎಲ್ಲಿವರೆಗೂ, ಯಾಕಂದ್ರೆ ಇದು ನಿಲ್ಲೋ ಅಂತದಲ್ಲ ಸರ್.
Okay.
ನೋಡಿ, ಈಗ ಹಾಕ್ಸ್ಬಿಡ್ವಾ 15-16 ಸಾವಿರ, 20,000, 25,000 ಕೊಟ್ಟು ಹಾಕ್ಸಿದೀವಾ.
ಹ್ಮ್.
ಈಗ 2 ವರ್ಷಕ್ಕೊಂದ್ಸಲಿ, 1 ವರ್ಷಕ್ಕೊಂದ್ಸಲಿ ಎಫ್ಸಿಗೆ ಹೋಗ್ಬೇಕು.
Okay
ಕೋರ್ಟಲ್ಲೇ ಹೇಳಿದೆ 1800 ರೂಪಾಯಿ ಇದು ನಿರ್ವಹಣಾ ಚಾರ್ಜ್ ಅಂತ, ಆದ್ರೆ 5,000 ರೂಪಾಯಿ ಮಾಡ್ತಾ ಇದ್ದಾರೆ.
okay okay okay.
ಎಲ್ಲಿಂದ ತಂದ್ಕೊಡ್ತಾರೆ 5,000 ರೂಪಾಯಿ?
But ಒಂದ್ಸಲ ನಾವು GPS button ಹಾಕ್ಸಿಲ್ಲ ಅಂದ್ರೆ ನೆಕ್ಸ್ಟ್ ಎಫ್ಸಿ ಕಷ್ಟ ಪಡುತ್ತೆ.
ಅಲ್ಲ, ಹಾಕಿಸ್ಲೇಬೇಕು, ನೀನ್ ಎಲ್ಲೂ ಮಿಸ್ ಮಾಡಕ್ಕಾಗಲ್ಲ ಸರ್.
ಹೌದೇನು? ಹ್ಮ್ ಹ್ಮ್.
ಆ ತರ ಲಾಕ್ ಮಾಡಿ ಇದನ್ನ ಮೂವ್ಮೆಂಟ್ ಮಾಡಿರೋದು.
Okay okay
ಒಟ್ನಲ್ಲಿ ಬಡವ್ರ ರಕ್ತನ ತಿಗಣೆಗಳ ರೀತಿಲಿ ಹೆಂಗಿರ್ಬೇಕು ಆ ರೀತಿಲಿ ಸರ್ಕಾರದ ಅಧಿಕಾರಿಗಳು ಹೀರ್ತಾ ಇದ್ದಾರೆ.
okay okay.
ಈ ಸತ್ಯಾಂಶನ ನಾವು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಏನೇ ದೂರುಗಳು ಕೊಟ್ರು ಕೂಡ ಡಸ್ಟ್ಬಿನ್ ಹಾಕುವಂತ ರೀತಿಲಿ ಅವ್ರ ಮನಸ್ಥಿತಿ ಐತೆ. ಕಾರಣ ಏನು ಅಂದ್ರೆ ಏನೇನ್ ಪರ್ಸೆಂಟೇಜ್ ಹೋಗ್ಬೇಕು ಹೋಗಿದೆ ಅವ್ರಿಗೆಲ್ಲ. ಹಂಗಾಗಿ ಇದ್ರಲ್ಲಿ ಯಾರು ಧ್ವನಿ ಎತ್ತಾ ಇರೋದು? ಇವನು. ಆಯ್ತು, ಇವ್ನು ಧ್ವನಿ ಅಡಗಿಸ್ಬೇಕು ಅಂದ್ರೆ ಪೊಲೀಸ್ ಇಲಾಖೆ ಬಳಸ್ಕೊಳ್ಳೋಣ ಅಂತೇಳಿ ಇಲಾಖೆನ ಬಳಸ್ಕೊಂತಾರೆ. ಎಲ್ಲಿವರೆಗೂ FIR ಹಾಕಕ್ಕಾಗುತ್ತೆ? ಈಗ ಯಾರ್ಯಾರು FIR ಮಾಡಿದಾರೆ, ಈಗ ನಾವು ಹೇಳಲ್ಲ, ಕೆಲಸ ಮಾಡಿ ತೋರಿಸ್ತೀವಿ. ಆಮೇಲೆ ಅಣ್ಣಂದ್ರು ಅವ್ರು ಬರ್ತಾರೆ, ಅವಾಗ ಗೊತ್ತಾಗ್ತದ ಅವನ್ಗೆ.
ಬಟ್ ಇದರ ಔಟ್ಪುಟ್ ತಗೊಂಡು ಇದ್ರ ಅಂದ್ರೆ GPS button ಅಂದ್ರೆ ನಾವು ಇಲ್ಲಿ ಬಟನ್ ಒತ್ತಿದ್ರು ಕೂಡ ಅಲ್ಲಿಂದ ರಿಪ್ಲೈ ಬರಲ್ಲ.
ಅದಕ್ಕೆ
ಅದನ್ನ ಇನ್ನು ನೀವು ರಿಪೋರ್ಟ್ ಕೊಟ್ಟಿದ್ರೆ ಹೈಕೋರ್ಟ್ಗೆ?
ಅಲ್ಲ, ಈಗ ಏನಾಗ್ತದೆ, ನಾವು ಫಸ್ಟ್ RTA ಹಾಕೊಂಡು ಬೇಸ್ಮೆಂಟ್ ಇಂದ ಹೋಗ್ಬೇಕು.
ಡೀಟೇಲ್ಸ್ ತಗೊಂಡಂತ. ಹಾ. Okay okay
time ಹಿಡಿದ್ರು ಪರವಾಗಿಲ್ಲ ಸರ್, ಯಾಕೆಂದ್ರೆ ಇದು ನಿಲ್ಲೋ ಅಂತ ದಂಧೆ ಅಲ್ಲ, ಇದು ಪ್ರತಿ ವರ್ಷ ರಕ್ತ ಇರೋ ದಂಧೆನೆ.
okay
ಹಂಗಾಗಿ ನೀಟಾಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನ ರೆಡಿ ಮಾಡ್ಕೊಂಡು ಆಮೇಲೆ ಹೈಕೋರ್ಟ್ಗೆ ಮಾಡ್ಬೇಕು.
okay.
ಯಾಕೆಂದ್ರೆ ಸುಮ್ ಸುಮ್ನೆ ತಗೊಂಡೋಗಿ ಏನೇನೋ ಹಾಕ್ಬಿಟ್ರೆ ಕಾಲಹರಣ ಆಗ್ತದೆ ಅಂತೇಳಿ ಕೋರ್ಟು ಇದನ್ನ ಚೀಮಾರಿ ಹಾಕ್ಬಿಡುತ್ತೆ.
Next.
ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ ಸಂಗ್ರಹಣೆ ಮಾಡ್ಕೊಂಡು ಮುಂದುವರಿಲೇಬೇಕು.
Okay.
ಟೈಮ್ ಹಿಡಿತದೆ, ಕೆಲಸ ಅಂತೂ ಬಿಡಲ್ಲ. ಯಾಕೆ ಅಂದ್ರೆ ಒಬ್ಬ ಮಂತ್ರಿ ಈ ತರ ಎಲ್ಲ ಕೆಲಸಗಳು ಮಾಡಿಸ್ತಾರೆ ಅಂದ್ರೆ ನಾವು ಕಾನೂನಾತ್ಮಕವಾಗಿ ಹೋರಾಡ್ಲೇಬೇಕಾಗ್ತದೆ. ಆಯ್ತು, ಹೋರಾಡೋಣ ಅಂತ ಮಾಡ್ತಾ ಇದೀವಿ.